ಇನ್ನು ಬೀದರ್ ಜಿಲ್ಲೆಯ ಮಳೆ ಹಾನಿ ಪ್ರದೇಶಕ್ಕೆ ಕೇಂದ್ರ ಸಚಿವ ವಿ.ಸೋಮಣ್ಣ ಭೇಟಿ. ಕೇಂದ್ರ ಸಚಿವ ವಿ.ಸೋಮಣ್ಣ ಭೇಟಿ ನೀಡಿ ಬೆಳೆ ಹಾನಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು Basavakalyan ತಾಲೂಕಿನ ಬೇಟ್ ಬಾಲ್ಕುಂದ ಗ್ರಾಮದ ಜಮೀನುಗಳಿಗೆ ಭೇಟಿ ನೀಡಿ ಬೆಳೆ ಹಾನಿ ವೀಕ್ಷಣೆ. ಶಾಸಕ ಶರಣು ಸಲ್ಗರ್ ಜೊತೆಗೆ ರೈತರ ಬೆಳೆಗಳ ಹಾನಿ ಪರಿಶೀಲಿಸಿದ ಸಚಿವ ವಿ.ಸೋಮಣ್ಣ. ಬೆಳೆ ಹಾನಿ ಏನು ಕಾಣದಿದ್ರು ಕೂಡ ಕತ್ತಲಲ್ಲೇ ಬೆಳೆ ಹಾನಿ ವೀಕ್ಷಿಸಿದ ಕೇಂದ್ರ ಸಚಿವ ಸೋಮಣ್ಣ. ಕೆರೆಯಂತಾದ ಜಮೀನುಗಳನ್ನ ದೂರದಿಂದಲೇ ಸಂಜೆ 7 ಗಂಟೆಯ ಸಮಯದಲ್ಲಿ ವೀಕ್ಷಣೆ ಮಾಡಿದ ಕೇಂದ್ರ ಸಚಿವ. ಇನ್ನು ಬೆಳೆ ಹಾನಿ ಆದ್ರೂ ನಮ್ಮ ಗೋಳು ಕೇಳೋಕ್ ಯಾರು ಬಂದಿಲ್ಲ ಅಂತ ಸೋಮಣ್ಣ ಎದುರು ರೈತರ ಅಳಲು. ಕೃಷಿ ಇಲಾಖೆ ಅಧಿಕಾರಿಗಳೊಂದಿಗೆ ಬೆಳೆ ಹಾನಿ ಮಾಹಿತಿ ಪಡೆದಂತ ಸೋಮಣ್ಣ ಬಳಿಕ ಮಾಧ್ಯಮಗಳಿಗೆ ಕೇಂದ್ರ ಸಚಿವ ವಿ.ಸೋಮಣ್ಣ ಹೇಳಿಕೆ. ಇನ್ನು ಮಹಾರಾಷ್ಟ್ರ ಸಿಎಂ ದೇವೇಂದ್ರ ಫಡ್ನವೀಸ್ ಖುದ್ದು ಅತಿವೃಷ್ಟಿ ಪ್ರದೇಶಕ್ಕೆ ಭೇಟಿ ನೀಡಿದ್ದಾರೆ. ಆದ್ರೆ ನಮ್ಮ ಸಿಎಂ ಸಿದ್ದರಾಮಯ್ಯ ಕಳೆದು ಹೋಗಿದ್ದಾರೆ. ಇನ್ನು ಹಾನಿ ಪ್ರದೇಶ ಸಮೀಕ್ಷೆ ಮಾಡೋಕೆ ಕೇಂದ್ರದಿಂದ ಅಧ್ಯಯನ ತಂಡಕ್ಕೆ ಮನವಿ ಮಾಡ್ತೇನೆ. ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಭೇಟಿಯಾಗಿ ಮನವಿ ಮಾಡ್ತಿದ್ದೇನೆ. ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ, ಕಂದಾಯ ಸಚಿವ ಕೃಷ್ಣ ಬೈರೇಗೌಡರಿಗೆ ಬೀದರ್ಗೆ ಭೇಟಿ ನೀಡುವಂತೆ ಹೇಳ್ತೇನೆ. ಇನ್ನು ಬೆಳೆ ಹಾನಿ ಆದಂತ ಎಲ್ಲ ರೈತರಿಗೂ ಕೂಡ ರಾಜ್ಯ ಸರ್ಕಾರ ಸೂಕ್ತ ಪರಿಹಾರ ಕೊಡಬೇಕು. ರೈತರು ಧೃತಿಗೆಡಬಾರ್ದು, ಕಂಗಾಲಾಗಬಾರ್ದು, ನಿಮ್ ಜೊತೆ ಕೇಂದ್ರ ಸರ್ಕಾರವಿದೆ. ಹೀಗಂತ ಬೀದರ್ನ ಬಸವ ಕಲ್ಯಾಣದಲ್ಲಿ ಕೇಂದ್ರ ಸಚಿವ ವಿ.ಸೋಮಣ್ಣ ರೈತರಿಗೆ ಆತ್ಮಸ್ಥೈರ್ಯವನ್ನ ನೀಡಿದ್ದಾರೆ.
ಪಾಸಿಬಲ್ ಅದನ್ನ ಅಥವಾ
ನೋಡಪ್ಪ, ನಾನು ಭಾರತ ಸರ್ಕಾರ, ರೈಲ್ವೆ ಇಲಾಖೆ ಇರಬೇಕು, ಜಲಶಕ್ತಿ ಇರ್ಬೋದು, ಭಾರತ ಸರ್ಕಾರ ಇರ್ಬೋದು, ನಾವು ಇವತ್ತು ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಕಲೀರಿ ಅಂತ ನೂರಾರು ಸಾರಿ ಈ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಹೇಳ್ತಾನೆ ಇರ್ತೀನಿ. ನಾನು ಕೂಡ ಇಲ್ಲಿ 6-7 ಸಾರಿ ಮಂತ್ರಿ ಆಗಿದ್ದೆ ರೀ. ನಿಮ್ಮ ಮನೆ ಕಾರ್ಯಾಗ ಒಂದು ತಿಂಗಳು ಬರ್ರಯ್ಯ ನೀವು ಡೆಲ್ಲಿಗೆ, ಅಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳು ನಡೀತವೆ, ಸಾಮಾನ್ಯರೇನು, ಬಡವರೇನು, ನೋವೇನು, ಅದನ್ನ ಯಾವ ರೀತಿ ನಾವು ತೀರ್ಮಾನ ಮಾಡ್ಬೋದು ಅನ್ನೋದನ್ನ Bharat ಸರ್ಕಾರ ಹೇಳ್ತದೆ ಅಂತ ಹೇಳ್ತೀವಿ.
Sir sir last sir last one question sir.
ಬರೋಲ್ರ ಅವರು.
Sir, last one question.
ಹೇಳಪ್ಪ.
ಇಂಥ ಸಂದರ್ಭದಲ್ಲಿ ಜಾತಿ ಗಣತಿ ಸರ್ಕಾರಕ್ಕೆ ಮುಖ್ಯವಾಯ್ತಾ?
ಅಪ್ಪ, ನಾನು ಹೇಳ್ದೆ ಅಲ್ಲಪ್ಪ, ಕೆಲ್ಸಕ್ಕೆ ಬಾರ್ದು ಕೆಲಸ ಮಾಡಿ ಖಜಾನೆ ಖಾಲಿ ಆಗಿದೆ, ಜನರ ಭಾವನೆಯನ್ನು ಎಲ್ಲ ಒಂದು ಕಡೆ ಬೇರೆ ಕಡೆ ಸೆಳೆಯೋದಕ್ಕೆ ಒಂದು ಪಾಪದ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ನಿನ್ನೆ ನಾನು ಮೈಸೂರಿನಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಸ್ಪಷ್ಟವಾಗಿ ಹೇಳಿದ್ದೀನಿ.
ನೀವು ಭಾಗಿಯಾಗ್ತೀರಿ ಸರ್ ಅದರಲ್ಲಿ ಜಾತಿ ಗಣತಿಯಲ್ಲಿ?
ಯಾವುದು ಕೇಳಿ, ಒಂದು ನಿಮಿಷ ತಾಳಪ್ಪ, ನಾನು ಭಾಗಿಯಾಗೋದು ಬಿಡೋದು ಬೇರೆ ಕಡೆ. ಪಾಪದ ಹೊರೆ ಎಷ್ಟು ತುಂಬಿಕೊಂಡಿದ್ದಾರೆ ಅಂದರೆ ಸಿದ್ದರಾಮಯ್ಯನವರು ನಾನು ಜೀವನದಲ್ಲಿ ನೋಡಿರಲಿಲ್ಲ. ನಾವೆಲ್ಲ ಒಟ್ಟಿಗೆ ಮಂತ್ರಿಗಳಾದವರು. ಇಂಥ ಇದೇ ಸಿದ್ದರಾಮಯ್ಯ, ನಾನು ಅವಾಗವಾಗ ಹೇಳ್ತಾ ಇರ್ತೀನಿ, ಸಿದ್ದರಾಮಯ್ಯ ಕಳೆದೋಗವ್ರೆ, ಸಿದ್ದರಾಮಯ್ಯ ಕಳೆದೋಗವ್ರೆ ಅಂತೆ. ಆ ಸಿದ್ದರಾಮಯ್ಯ ಕಳೆದೋಗವ್ರೆ, ಅದನ್ನು ನಮ್ಮ ಏನಾದ್ರು ಆಗಲಿ ಆಮೇಲೆ ನೋಡೋಣ. ಮೊದಲು ಇಂಥ ಸಂದರ್ಭದಲ್ಲಿ, ಇಂಥ ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ಏನಿವತ್ತು ಮಳೆ ಆಗಿದೆ, ಆ ಮಳೆಯ ಅವಾಂತರಕ್ಕೆ ಪರಿಹಾರವನ್ನು ಮಾಡ್ತಕ್ಕಂಥದ್ದಕ್ಕೆ ತಕ್ಷಣವೇ ಧಾವಿಸಬೇಕು, ರೈತರ ನೆರವಿಗೆ ಬರಬೇಕು, ಇಂಥ ಸಂಕಷ್ಟದಲ್ಲಿ ರೈತರಿಗೆ ನೆರವಾಗಬೇಕು ಅಂತ ನನ್ನ ಆಗ್ರಹಪೂರ್ವಕ.
ಒಂದ್ ದಿವಸ ಬಂದಿಲ್ಲ ಸರ್ ಇಲ್ಲಿಗೆ. ಸರ್,
ಒಂದು ನಿಮಿಷ, ಆ ಜೈರಾಮ್ ರಮೇಶ್ಗೆ ಯಾವ್ದಾದ್ರು ಒಂದು ಚುನಾವಣೆಯಲ್ಲಿ ಕಾರ್ಪೊರೇಷನ್ನು ಇಲ್ಲ ಮುನ್ಸಿಪಾಲ್ಟಿನೋ ಇಲ್ಲ ಯಾವ್ದಾದ್ರು ಮಂಡಲ ಪಂಚಾಯತಿಲೋ ಒಂದ್ಸಾರಿ ಚುನಾವಣೆಗೆ ನಿಂತ್ಕೊಂಡು ಗೆಲ್ಲ ಕೇಳಿ, ಆಮೇಲೆ ಮಾತಾಡಿ.
ಸರ್, ತಮಿಳ್ನಾಡು ಕಾಲ್ ತುಳಿತೀನಿ ಅಂತೀರಿ. ಕಾಲ್ ತುಳಿದ ಸರ್, ಕಾಲ್ ತುಳಿದ.
ಅದೊಂದು ದುರಂತ ಆಗಿದೆ, ಅಂತ ದುರಂತ ಆಗಿದೆ.
ಆ ದುರಂತಕ್ಕೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ. 39-40 ಜನನು ಸತ್ತಿದ್ದಾರೆ.
39.
ಒಂದು ಕಡೆ ಸ್ಟಾಲಿನ್ ಅವರು ರಾಜ್ಯ ಸರ್ಕಾರ, ತಮಿಳುನಾಡು ಸರ್ಕಾರ 10 ಲಕ್ಷ ಪರಿಹಾರ ಘೋಷಣೆ ಮಾಡಿದೆ. ಇವತ್ತು ಅವರೇ ಯಾವುದೋ ಒಂದು ಮುಖ್ಯಸ್ಥಾಗಿದ್ದ ವಿಜಯನ್ ಏನವರು ಅವರು ಇವತ್ತು ಒಂದೊಂದು ಸತ್ತವ್ರಿಗೆ 20-20 ಲಕ್ಷ, ಗಾಯಾಳುಗಳಿಗೆ 2-2 ಲಕ್ಷ
ವಿಜಯ ದಳಪತಿ ಸರ್.
ಕೇಂದ್ರ ಸರ್ಕಾರ ಮಾಡಿದಲ್ಲ ಸರ್.
ಮಾಡಿದ್ದಾರೆ. ಇದ್ಯಾವುದು ಒಳ್ಳೇದಲ್ಲ. ಅದು ಒಂದು ನಾನು ಕ್ವಶನ್ ಮಾಡೋದು ಇಷ್ಟೇ, 10,000 ಜನ ಸೇರೋತಾಗ 50,000 ಜನ ಸೇರ್ತಾರೆ ಅಂದಾಗ ಆ ಸರ್ಕಾರ ಏನು ಮಾಡ್ತಾಯಿತ್ತು? ಅವರಲ್ಲಿರ್ತಕ್ಕಂಥ ಇಂಟೆಲಿಜೆನ್ಸ್ ಏನಾಯ್ತಾಯಿತ್ತು?
ಸರ್, ತೋರಿಸಿದ ಸ್ಥಳನೇ ಒಂದು, ಸರ್ಕಾರ ತೋರಿಸಿದ ಸ್ಥಳನೇ ಬೇರೆ
ಇದ್ರ ಬಗ್ಗೆ
ಅಂದ್ರೆ ಷಡ್ಯಂತ್ರ ಸರ್ ಇದು
ಇದೆ ಸರ್ ಅಂತ.
ಇದು ಷಡ್ಯಂತ್ರ ಅಲ್ಲ, ಇದ್ರ ಬಗ್ಗೆ ಜಾಗೃತಿ ವಹಿಸ್ತಿರೋ ಹೋಗಿದ್ರೆ ವಹಿಸಿದ್ರೆ ಈ 40 ಜನರ ಸಾವು ಆಗ್ತಾ ಇರಲ್ಲ.
ಬೇಕಂತ.
ಅದಕ್ಕೆ ನಾನು ನಮಗೇನಲ್ಲಿ ಏನು ಮಾಹಿತಿ ಇಲ್ಲ, ಆದರೆ ಆ ಜಾಗ ನೋಡಿದಾಗ ನಿನ್ನೆ ದಿನ ನಿಮ್ಮ ಮಾಧ್ಯಮದಲ್ಲಿ ಬಂದಂಥ ಕೆಲವು ಮಾಡಿದಾಗ ಅಲ್ಲಿ 10,000 ಜನಕ್ಕೂ ನಿಲ್ಲಕ್ಕೆ ಜಾಗ ಇಲ್ಲ ಅಂತ ಕಡೆ 50,000 ಜನ ಸೇರ್ತಾರೆ ಅಂದಾಗ ಸರ್ಕಾರ ಒಬ್ಬ ಪ್ರಚಾರಕ್ಕೆ ಬರ್ತಕ್ಕಂಥ ವ್ಯಕ್ತಿ ಎಂಥವ್ರು ಏನು ಸಾವಿರ ಲಕ್ಷಾಂತರ ಜನ ಹೆಂಗೆ ಸೇರ್ತಾ ಇದ್ರು ಅಂತ ಗೊತ್ತಿದ್ರು ಕೂಡ ಸರ್ಕಾರದ ನಿರ್ಲಿಪ್ತತೆ, ನಿರ್ಲಕ್ಷ್ಯತೆಯನ್ನು ಕೂಡ ಎಲ್ಲೋ ಒಂದು ಕಡೆ ಇಂಥದಕ್ಕೆ ಕಾರಣ ಅನ್ನೋದು ನನ್ನ 50 ವರ್ಷದ ಅನುಭವದ ಮಾತು.
ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ ಸರ್ ಅಲ್ಲಿ.
Sir sir last sir, last sir.
Yes sir, yes sir.